ಈ ಸೀರೆ ನೀವು ನೋಡೇ ಇರ್ತೀರ, ಮೊನ್ನೆ ತಾನೇ ಉಟ್ಕೊಂಡಿದ್ದೆ ವರಲಕ್ಷ್ಮಿ ಹಬ್ಬಕ್ಕೆ. ಈ ಸೀರೆನೂ ಒಂದ್ ಎರಡು ಮೂರು ಸತಿ ಉಟ್ಕೊಂಡಿದ್ದೀನಿ. ಇದೇನು ರೇಷ್ಮೆ ಸೀರೆ ಅಲ್ಲ. ಈ ಸೀರೆನೂ ಒಂದ್ ಎರಡು ಮೂರು ಸತಿ ಉಟ್ಕೊಂಡಿದ್ದೀನಿ ನೋಡಿ, ಸಖತ್ತಾಗಿದೆ. ಇದು ಬಂದು ನಾನು ಮೀಶೋದಲ್ಲಿ ತಗೊಂಡಿದ್ದು. ಸೂಪರ್ ಸೀರೆ ಮಾತ್ರ ಮೀಶೋದಲ್ಲಿ ಸಿಕ್ಕಿದ್ದು ನನಗೆ. ಇದು ಮೀಶೋದಲ್ಲಿ ತಗೊಂಡಿದ್ದು ಈ ಸೀರೆ. ಈ ಸೀರೆ ಬಂದು ಎಷ್ಟು, ತ್ರೀ ಹಂಡ್ರೆಡೋ ಫೈವ್ ಹಂಡ್ರೆಡೋ ಏನೋ ಗೊತ್ತಿಲ್ಲ, ನೆನಪಿಲ್ಲ ನನಗೆ. ಮೇಲ್ಗಡೆ ಈ ಥರ ಇದೆ, ಆಮೇಲೆ ಕೆಳಗಡೆ ಈ ಥರ ಇರುತ್ತೆ. ನನಗಂತೂ ಸಖತ್ತಾಗಿ ಕಾಣಿಸ್ತಾ ಇತ್ತು ಈ ಸೀರೆ. ರೆಡ್ ಕಲರು ಮತ್ತೆ ಬ್ಲೂ ಕಲರು, ಸೆರ್ಗು ಬಂದಿರೋದು, ಬಾರ್ಡ್ರ್ ಬಂದಿರೋದು. ಅದಕ್ಕೆ ಈ ಸೀರೆ ಮೀಶೋದಲ್ಲಿ ನಾನು ತಗೊಂಡೆ. ಅದರದ್ದು ಬ್ಲೌಸ್ ಬಂದು ಅದನ್ನು ತೋರಿಸಿದ್ದೀನಿ ಅಂತ ಅನ್ಸುತ್ತೆ ನಾನು. ನೋಡಿ, ಈ ರೀತಿ ಹೊಲ್ಸ್ಕೊಂಡಿದ್ದೀನಿ ಬ್ಲೌಸ್. ನಿಮಗೆ ಯಾವ ಸೀರೆ ಇಷ್ಟ ಆಯಿತು, ಯಾವ ಥರ ಬ್ಲೌಸ್ ಡಿಸೈನ್ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ. ನೋಡಿ, ಡಿಸೈನ್ ಬಂದು ಬ್ಯಾಕ್ ಈ ಥರ ಇದೆ. ಆಮೇಲೆ ತೋಳ್ಗೆ ಸೈಡೆಲ್ಲ ಲೇಸ್ ಹಾಕಿ ಈ ರೀತಿ ಕೊಟ್ಟಿದ್ದಾರೆ ಡಿಸೈನು. ಇಲ್ಲಿ ಮೂರು ಲೈನ್ ಇದೆ ನೋಡಿ, ಈ ರೀತಿ ಡಿಸೈನ್ ಆಗಿ ಹಾಕೋ ಮಾಡಿಸ್ಕೊಂಡಿದ್ದೀನಿ. ನಾನು ಯಾವ ಡಿಸೈನ್ ಹೇಳಿದ್ರು ಆ ಡಿಸೈನ್ ಹೊಲ್ಕೊಡ್ತಾರೆ, ತುಂಬ ಚೆನ್ನಾಗಿ ಹೊಲಿತಾರೆ. ಈ ಥರ ಹೊಲ್ಸ್ಕೊಂಡಿದ್ದೀನಿ ಈ ಈ ಬ್ಲೌಸ್ನ. ಈ ಸೀರೆನೂ ಅಷ್ಟೇ, ನನಗೆ ಕಲರ್ ಕೂಡ ಆಗಿರ್ಬೋದು, ಬಟ್ಟೆ ಕ್ವಾಲಿಟಿ ಎಲ್ಲ ಸಖತ್ತಾಗಿದೆ. ಅದಕ್ಕೆ ನಾನು ಸೀರೆ ಬಂದ ತಕ್ಷಣ ಆ ಸೀರೆನ ಮೀಶೋದಲ್ಲಿ ಆರ್ಡರ್ ಮಾಡಿ ತರಿಸ್ಕೊಂಡು ಆ ಸೀರೆ ನೋಡಿದಾಗ ನನಗೆ ಸಖತ್ ಇಷ್ಟ ಆಯಿತು. ಆ ಬಟ್ಟೆ ಕ್ವಾಲಿಟಿ ಇರ್ಬೋದು, ಆ ತೂಕ ಎಲ್ಲ. ನಾವು ಅಂಗಡಿಗೆ ಹೋಗಿದ್ರು ಕೂಡ ಎಷ್ಟು ಚೆನ್ನಾಗಿರೋ ಸೀರೆ ತಗೊಳಕ್ ಆಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿರೋ ಸೀರೆ ಬಂತು. ಅದಕ್ಕೆ ನಾನು ಆ ಕಲ್ಲರು ಎಲ್ಲ ನನಗೆ ತುಂಬ ಇಷ್ಟ ಆಗ್ಬಿಟ್ಟು ಬ್ಲೌಸ್ನು ಕೂಡ ಗ್ರ್ಯಾಂಡಾಗೆ ಹೊಲ್ಸ್ಬೇಕು ಅಂತ ಹೇಳಿ ಈ ರೀತಿ ಹೊಲ್ಸಿದ್ದೀನಿ. ನಿಮಗೆ ಇದು ಸಿಂಪಲ್ ಅಂತ ಅನ್ಸ್ಬೋದು, ಆದರೆ ನನಗೆ ಇದು ಗ್ರ್ಯಾಂಡ್. ಯಾಕೆಂದರೆ ನಾನು ಹೆವಿ ಗ್ರ್ಯಾಂಡ್ ಎಲ್ಲ ಹಾಕ್ಕೊಳ್ಳೋದಿಲ್ಲ, ಇಷ್ಟಿದ್ರೇ ನನಗೆ ಅದೇ ಜಾಸ್ತಿ, ಓಕೆನಾ? ಆ್ಯಂಡ್ ನೆಕ್ಸ್ಟ್ ಬಂದು ಈ ಸೀರೆ. ಈ ಸೀರೆ ನೋಡಿ, ಇರ ಇದು ಸೆರಗು, ಇದು ಈ ಥರ ಇದೆ ಸೀರೆ. ಇದು purple colour, purple pink colour. ಆಮೇಲೆ ಇದು ಮಣಿ ನೋಡಿ, ಈ ತರ ಮಣಿ ನಮ್ಮಮ್ಮ ಹಾಕಿರೋದು. ಇದು ಮಣಿ ಕುಚ್ಚು, ಅವರೇನೆ ಕುಚ್ಚಿದ್ರಲ್ಲೇ ದಾರ ಕೊಟ್ಟಿರ್ತಾರಲ್ಲ, ಅದನ್ನೆಲ್ಲ ಕಟ್ಟಿ ಒಂದೊಂದೇ ಗಂಟಾಕಿ ಇದಕ್ಕೆ ಮಣಿ ಹಾಕಿರೋದು ನಮ್ಮಮ್ಮನೇ. ಇದು ನಮ್ಮಮ್ಮನ ಸೀರೆ, ರೇಷ್ಮೆ ಸೀರೆ. ನಮ್ಮಮ್ಮ ನನ್ಗೆ ಕೊಟ್ಟಿದ್ದ ಸೀರೆ ಇದು. ಪರ್ಪಲ್ ಕಲರ್ ನೋಡಿ, ಪಿಂಕ್ ಅಂದರೆ ನನಗೆ ತುಂಬ ಇಷ್ಟ, ಅದಕ್ಕೆ ನನಗೇನೆ ಆ ಸೀರೆ ಕೊಟ್ಟರು ಆವಾಗಲೇ ನಮ್ಮಮ್ಮ. ಅದ್ರದ್ದು ಬ್ಲೌಸ್ ಇದೆ, ನಮ್ಮಮ್ಮದೇ ಸೀರೆ ಇದು, ನಮ್ಮಮ್ಮದೇ ಬ್ಲೌಸ್. ನನಗೆ ಕರೆಕ್ಟಾಗಿ ಆಗುತ್ತೆ ಇವಾಗ, ಯಾವಾಗಾದರೂ ಒಂದೊಂದು ಸತಿ ಹಾಕ್ಕೊಳ್ತೀನಿ. ಇದು ಅದರದ್ದು ಬ್ಲೌಸು. ನೆಕ್ಸ್ಟ್ ಸೀರೆ ಬಂದು ನೆಕ್ಸ್ಟ್ ಸೀರೆ ಬಂದು ಇದು ನೋಡಿ, ಇದೊಂಥರ ಬ್ಲೂ ಕಲರು, ಒಂಥರ ನೀಲಿ ಕಲರ್ ಇದು, ನೀಲಿ ಬ್ಲೂ ಇದು. ಈ ತರ ಫುಲ್ ಎಲ್ಲ ಫುಲ್ ಸ್ಯಾರಿನೇ ಇದೇ ಕಲರ್ ಅಲ್ಲಿ ಇದೆ. ಬಾರ್ಡರ್ ಕೂಡ ಅಷ್ಟೇ ಬ್ಲೂ ಇದೆ, ಅದರ ಮೇಲ್ಗಡೆ ಗೋಲ್ಡ್ ಕಲರ್ ಡಿಸೈನ್ ಇದೆ ನೋಡಿ, ಈ ರೀತಿ ಇದೆ. ಈ ಸೀರೆ ಬಂದು ನಮ್ಮನೆ ಎದುರುಗಡೆ ಒಬ್ರು ಆಂಟಿ ಇದ್ದಾರೆ, ಅವರ ಮಗಳ ಗಂಡ, ಅವ್ರ ಅಳಿಯ ನನಗೆ ಕೊಟ್ಟಿದ್ದು ಸೀರೆ ಇದು. ಅವರು ಅವ್ರು ನನಗೆ ಕೊಟ್ಟಿದ್ದ ಸೀರೆ ಇದು. ಅದನ್ನು ಹಾಗೆ ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದೀನಿ, ಚೆನ್ನಾಗಿದೆ ಅಲ್ಲ, ನನಗಿಷ್ಟ ಆಯ್ತು. ನನ್ನ ಹತ್ರ ಈ ಕಲರ್ ಇರಲೇ ಇಲ್ಲ. ಆಮೇಲೆ ತುಂಬಾ ದೊಡ್ಡ ಬಾರ್ಡರ್ ಆಗಿರೋದ್ರಿಂದ ನಂಗೆ ತುಂಬಾನೇ ಇಷ್ಟ ಆಯ್ತು, ಅದಕ್ಕೆ ಈ ಸೀರೆನ ಇಟ್ಕೊಂಡಿದ್ದೀನಿ. ಅವ್ರು ನನಗೆ ಕೊಟ್ಟಿದ್ದು ಸೀರೆ ಅದು. ಯಾವಾಗೋ ಒಂದು ಅರ್ಶಿನ ಕುಂಕುಮ ಕೊಡೋಗೇನೋ ಕೊಟ್ಟರು. ಆಮೇಲೆ ಅದ್ರದ್ದು ಬ್ಲೌಸ್ ಈ ತರ ಸಿಂಪಲ್ ಆಗಿ ಹೊಲ್ಸ್ಕೊಂಡಿದ್ದೀನಿ. ಗ್ರ್ಯಾಂಡಾಗಿ ಹೊಲ್ಸಿರೋ ಆ ಬ್ಲೌಸ್ ಎಲ್ಲ ಅಲ್ಲಿ ಮೇಲ್ಗಡೆ ಇದೆ, ಅದನ್ನ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಮಾಡಿ ತೋರಿಸ್ತೀನಿ. ಇದೇನೆ ತುಂಬ ಲಾಂಗ್ ವಿಡಿಯೋ ಆಗ್ಬಿಡುತ್ತೆ. ಮೋಸ್ಟ್ಲಿ ಇದನ್ನ ನಾನು ಎರಡು ಪಾರ್ಟ್ ಆಗಿ ಹಾಕ್ತೀನಿ, ಫುಲ್ ಲೆಂತಿ ಆದರೆ ಜಾಸ್ತಿ ಆಗ್ಬಿಡುತ್ತೆ ನೋಡಿ. ಇದ್ರದ್ದು ಬ್ಲೌಸ್ ಈ ಥರ ಸಿಂಪಲ್ ಆಗಿ ಹೊಲ್ಸ್ಕೊಂಡಿದ್ದೀನಿ. ಸಿಂಪಲ್ ಅಂದರೆ ಒಂದು ಎಲ್ ಶೇಪ್ it ಇಟ್ಬಿಡ್ತೀನಿ ನಾನು ಅಷ್ಟೇ. ಇದು ಆ ಥರ ಸೀರೆ. ಆಮೇಲೆ ನೆಕ್ಸ್ಟ್ ಬಂದು ನೆಕ್ಸ್ಟ್ ಬಂದು ಈ ಸೀರೆ ನೋಡಿ. ನನ್ನ ಸೀರೆ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ, ಹೊಸ ಸೀರೆ. ಒಂದೊಂದ್ ಸತಿ ಉಟ್ಕೊಂಡು ಹಂಗೆ ಇಟ್ಟಿರ್ತೀನಿ, ಒಂದ್ ಸತಿ ಎರಡ್ ಸತಿ ಉಟ್ಕೊಂಡು. ಈ ಸೀರೆ ಬಂದು ಮಿಕ್ಸ್ ಕಲರ್, ಎಲ್ಲ ಕಲರು ಇದ್ರಲ್ಲಿದೆ. ಬಾರ್ಡರ್ ಬಂದು ಈ ತರ ಗ್ರೀನ್ ಅಲ್ಲಿ ಇದೆ. ಸೀರೆ ನೋಡಿ ಫುಲ್ ತೋರಿಸ್ತೀನಿ ರೀ. ನೋಡಿ ಮೇಲಿಂದ ಈ ತರ ಇದೆ ಇದು ಬಾರ್ಡ್ರು. ಇಲ್ಲಿ ಒಂದ್ ಸ್ಟೆಪ್ಪು, ಇಲ್ಲೊಂದ್ ಸ್ಟೆಪ್ಪು, ಮತ್ತೆ ಕೆಳಗಡೆ ಕೆಳಗಡೆ ಈ ರೀತಿ ಇದೆ. ಮೇಲೆ ಆ ಥರ, ಕೆಳಗಡೆ ಈ ತರ. ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು ಈ ಸೀರೆ. ಈ ಸೀರೆ ಬಂದು ನಾನು ನಮ್ಮ ಯಜಮಾನ್ರವರ ಅಣ್ಣನ ಮನೆ ಗುರು ಪ್ರವೇಶಕ್ಕೆ ತಗೊಂಡಿದ್ದ ಸೀರೆ, ಹೊಸದು. ಆವಾಗ ಉಟ್ಕೊಂಡು ಒಂದೆರಡು ಸತಿ ಏನೋ ಉಟ್ಕೊಂಡು ಹಾಗೆ ಇಟ್ಟಿದ್ದೀನಿ. ಈ ಸೀರೆನೂ ಅಷ್ಟೇ ಮಿಕ್ಸ್ ಕಲರ್ದು, ನೋಡಿದ ತಕ್ಷಣ ನನಗಿಷ್ಟ ಆಯಿತು, ಅದಕ್ಕೆ ತಗೊಂಡೆ. ಅದಕ್ಕೆ ಬ್ಲೌಸ್ ಬಂದು ನಾನು ಈ ರೀತಿ ಹೊಲ್ಸಿದ್ದೀನಿ ನೋಡಿ.
ಎಲ್ಲದಕ್ಕೂ ದಾರ ಇಡ್ಸಿದ್ದೀನಿ ನಾನು, ಯಾಕೆಂದರೆ ನನಗೆ ದಾರ ಇರಲೇಬೇಕು, ಇಲ್ಲಾಂದರೆ ಈ ಕಡೆ ಹಿಂಗೆ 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 ಬರೋದು ನನಗೆ ಇಷ್ಟ ಆಗಲ್ಲ, ದಾರ ಇರಲೇಬೇಕು. ನೋಡಿ, ಇದಕ್ಕೆ ಡಿಸೈನ್ ಬಂದು ಈ ರೀತಿ ಇಡ್ಸಿದ್ದೀನಿ. ಈ ರೀತಿ ಡಿಸೈನು ಸಿಂಪಲ್ ತೋಳು ಇಡ್ಸಿದ್ದೀನಿ. ಡಿಸೈನ್ ಬಂದು ಈ ರೀತಿ ಇದೆ. ಸುಸ್ತಾಯ್ತು ಫ್ರೆಂಡ್ಸ್, ಇಷ್ಟೊಂದು ಸೀರೆ ಇದೆ ನನ್ನ ಹತ್ರ, ಹೆಂಗೆ ತೋರಿಸ್ಲಿ ನಾನು ನಿಮಗೆ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಈ ಸೀರೆ ಗ್ರೀನ್ ಸ್ಯಾರಿ ನೋಡಿ. ಇದು ಕೂಡ ಅಷ್ಟೇ ಈ ರೀತಿ ಫುಲ್ ಗ್ರೀನು, ಈ ರೀತಿ ಡಿಸೈನ್ ಇದೆ ಒಳಗಡೆ ಬುಟ್ಟ ಬುಟ್ಟ ಥರ, ಅದೇ ಕಲರ್ದು. ಆಮೇಲೆ ಇಲ್ಲಿ ಒಂದು ಲೈನ್ ಮಾವಿನಕಾಯಿ ಇದೆ, ಆಮೇಲೆ ಇಲ್ಲೊಂದು ಡಿಸೈನ್, ಇಲ್ಲಿ ಇಲ್ಲಿ ಈ ಥರ ನಾಲ್ಕು ಸ್ಟೆಪ್ ಇದೆ. ಇದು ಕೂಡ ಬಾರ್ಡ್ರು ಸ್ವಲ್ಪ ದೊಡ್ಡದಿದೆ ಅಂತ ಹೇಳಿ ತಗೊಂಡೆ. ಈ ಸೀರೆ ಬಂದು ಈ ರೀತಿ ಬರುತ್ತೆ. ಇದಕ್ಕೆ ರೆಡ್ ಕಲರ್ ಸೆರಗ್ ಬಂದಿದೆ, ಗ್ರೀನು ರೆಡ್ ಮಿಕ್ಸು. ಅದಕ್ಕೆ ಈ ರೀತಿ ಕುಚ್ಚಾಕ್ಸಿದ್ದೀನಿ ನಾನು. ಆಲ್ಮೋಸ್ಟ್ ಎಲ್ಲ ರೇಷ್ಮೆ ಸೀರೆಗೂ ಕುಚ್ಚಾಕ್ಸಿದ್ದೀನಿ. ಆ ಸೀರೆ ಎಲ್ಲ ಇವಾಗ ನಿಮಗೆ ತೋರ್ಸೋಕ್ಕೆ ಸಿಕ್ಕಿಲ್ಲ. ಆ ಸೀರೆನ ನೆಕ್ಸ್ಟ್ ಇನ್ನೊಂದ್ಸತಿ ಯಾವಾಗಾದ್ರೂ ತೋರಿಸ್ತೀನಿ ನೋಡಿ. ಇದಕ್ಕೆ ಈ ರೀತಿ ಕುಚ್ಚೋದೇ ಬರುತ್ತೆ, ಆ ರೆಡಿಮೇಡ್ ಕುಚ್ಚೆ ಬರುತ್ತೆ. ಅದನ್ನ ತಂದು ಈ ರೀತಿ ಹೊಲ್ದು ಬಿಡೋದು. ಅವ್ರಿಗೆ ಹೇಳ್ಬಿಡ್ತೀನಿ ನಾನು. ರೆಡಿಮೇಡ್ ಕುಚ್ಚಾದರೆ ಸ್ವಲ್ಪ ಕಮ್ಮಿ ದುಡ್ಡಾಗುತ್ತೆ, ನಾವೇ ಕುಚ್ಚಾಕ್ಸೋದಾದರೆ ಜಾಸ್ತಿ ದುಡ್ಡಾಗುತ್ತೆ. ಅದಕ್ಕೆ ರೆಡಿಮೇಡ್ ಕುಚ್ಚು ಬರುತ್ತಲ್ಲ, ಅದನ್ನು ಇದ್ರ ಮೇಲೆ ಇಟ್ಟು ಹೊಲ್ದ್ರೆ ಅದು ಕೂಡ ಚೆನ್ನಾಗಿರುತ್ತೆ ನೋಡಿ, ಚೆನ್ನಾಗಿದೆ ಇದು. ನೆಕ್ಸ್ಟ್ ಇನ್ನೊಂದು ಸೀರೆ. ಇದೆಲ್ಲ ನಾನು ತಗೊಂಡಿರೋ ಸೀರೆ, ಇದೆಲ್ಲ ನಾನೇ ತಗೊಂಡಿರೋ ಸೀರೆ ಅದು. ಆಮೇಲೆ ಇದಕ್ಕೆ ಬ್ಲೌಸ್ ಬಂದು ಈ ಥರ ಇಡ್ಸಿದ್ದೀನಿ ನೋಡಿ, ಫುಲ್ ಕ್ಲೋಸು ಇಲ್ಲಿ ತನಕ ನೆಕ್ಕಿಂದ ಹಿಡಿದು ಇದು ಕಾಲರ್ ಬರುತ್ತೆ, ಕಾಲರಿಂದ ನೆಕ್ ಡಿಸೈನ್ ಇಡ್ಸಿದ್ದೀನಿ. ಈ ಥರ ರೌಂಡ್ ಒಂಥರ ಮೊಟ್ಟೆ ಶೇಪ, ಮೊಟ್ಟೆ ಶೇಪ್ ಅಲ್ಲ, ಈ ಆಲದ ಹತ್ತಿ ಹಣ್ಣು, ಹತ್ತಿ ಹಣ್ಣು ಇರುತ್ತಲ್ಲ ಆ ಶೇಪ್ ನೋಡಿ, ಹತ್ತಿ ಹಣ್ಣಿನ ಶೇಪು ಈ ರೀತಿ ಡಿಸೈನ್ ಇದೆ. ಈ ಥರ ಇಡ್ಸಿದ್ದೀನಿ. ಆಮೇಲೆ ಇಲ್ಲಿ ನೋಡಿ ಈ ರೌಂಡು ಬರಬೇಕು, ಆಮೇಲೆ ಇಲ್ಲಿ ಒಂದು ಸೈಡು, ಆಮೇಲೆ ಇಲ್ಲೊಂದು ಪಟ್ಟಿ ಬಂದಿದೆ, ಅದು ಈ ಥರ ಕಾಣಿಸುತ್ತೆ ನೋಡಿ. ಇದು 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 ಪಟ್ಟಿ ಸಪ್ರೇಟ್ ಈ ಥರ ಇಡ್ಸಿದ್ದೀನಿ. ಈ ಥರ ನೆಕ್ಕು, ಸಿಂಪಲ್ ಸಿಂಪಲ್ ತೋಳು. ಮುಂದೆಗಡೆ ನೋಡಿ ಈ ರೀತಿ ಇದೆ. ಮುಂದೆ ಬಂದು ಕಾಲರ್ ಈ ರೀತಿ ಬರುತ್ತೆ ಕತ್ತತ್ರ, ಸೇಮ್ ರೌಂಡ್ ನೆಕ್ ಹಿಂಗ್ ಬಂದು ರೌಂಡ್ ನೆಕ್ ಬರುತ್ತೆ. ಈ ಥರ ಬ್ಲೌಸ್ ಅದಕ್ಕೆ ಹೊಲ್ಸ್ಕೊಂಡಿದ್ದೀನಿ ನಾನು.
ಆಲ್ಮೋಸ್ಟ್ ನಾನು ಹೊಲ್ಸಿರೋ ಬ್ಲೌಸ್ ಎಲ್ಲ ಒಬ್ಬರ ಹತ್ರನೇ ಹೊಲ್ಸಿರೋದು. ಆ್ಯಂಡ್ ನೆಕ್ಸ್ಟ್ ಈ ಸೀರೆ ನೋಡಿ, ಈ ಥರ ಮೆರೂನ್ ಕಲರ್ ಸೀರೆ ತಗೊಂಡಿದ್ದೀನಿ. ಇದು ರೇಷ್ಮೆ ಸೀರೆ, ಮೆರೂನ್ ಕಲರ್ ಸೀರೆ. ಅದಕ್ಕೆ ಗೋಲ್ಡನ್ ಕಲರ್ ಬಾರ್ಡ್ರ್ ಬಂದಿದೆ. ಇಲ್ಲೆಲ್ಲ ರೌಂಡ್ ರೌಂಡ್ ರೌಂಡು ಗೋಲ್ಡ್ ಕಲರಲ್ಲೂ ಇದೆ. ಆಮೇಲೆ ಈ ರೀತಿ ಅದೇ ಸೀರೆ ಕಲರಲ್ಲೂ ರೌಂಡ್ ರೌಂಡ್ ಇದೆ. ಫುಲ್ ಸ್ಯಾರಿ ಒಂದೇ ಕಲರ್ ಇದು, ಬಾರ್ಡ್ರ್ ಮಾತ್ರ ಬೇರೆ ಅಷ್ಟೇ. ಈ ಥರ ಇದೆ ಆ ಸೀರೆ. ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ. ಇದೆಲ್ಲ ಸ್ವಲ್ಪ ಸಾಫ್ಟ್ ಸಿಲ್ಕು, ನನಗೆ ಇಷ್ಟ. ಆಮೇಲೆ ಬ್ಲೌಸ್ ಬಂದು ಈ ರೀತಿ ಹೊಲ್ಸ್ಕೊಂಡಿದ್ದೀನಿ ನೋಡಿ. ಬ್ಲೌಸ್ನ ಸಿಂಪಲ್ಲಾಗೆ ಹೊಲ್ದಿದ್ ಹೊಲ್ ಹೊಲ್ದು ಕೊಟ್ಟಿದ್ರು, ಅದಕ್ಕೇನೆ ನಾನು ಲೇಸ್ನ ತಂದು ನಾನೇ ಹಾಕ್ಕೊಂಡಿದ್ದೀನಿ ನೋಡಿ. ಸಿಂಪಲ್ಲಾಗೆ ಬ್ಲೌಸ್ ಹೊಲ್ಸಿದ್ದೆ, ಯಾಕೆಂದರೆ ಸಾಫ್ಟ್ ಸೀರೆ ಅಂದರೆ ನಾನು ಸಿಂಪಲ್ಲಾಗೆ ಬ್ಲೌಸ್ ಹೊಲ್ಸ್ಕೊತೀನಿ. ಯಾಕೆಂದರೆ ನಾನು ಯಾವಾಗಾದರೂ ಎಮರ್ಜೆನ್ಸಿ ಹಾಕ್ಕೊಬೇಕಂದಾಗ ನನಗೆ ಸಿಂಪಲಾಗಿದ್ರೇ ಇಷ್ಟ ಆಗುತ್ತೆ. ಗ್ರ್ಯಾಂಡ್ ಅಂದರೆ ಏನಾದರೂ ಫಂಕ್ಷನ್ಗೆ ಹೋದಾಗ ಇಷ್ಟ ಆಗುತ್ತೆ. ನಾನೇನೆ ಈ ಲೇಸ್ನ ಹೆಂಗೂ ಬಳೆ ಸ್ಟೋರಲ್ಲಿ ಯಾವ ಥರ ಲೇಸ್ ಬೇಕೋ ಸಿಗುತ್ತೆ, ತಂದು ಕೈಯಲ್ಲೇನೆ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಏನಿಲ್ಲ, ಲೇಸ್ನ ತಗೊಂಡು ಬಂದು ಅದೇ ಕಲರ್ ಒಂದು ದಾರ ಇದ್ದರೆ ಸಾಕು, ಆರಾಮಾಗಿ ಹೊಲ್ಕೊಬೋದು. ನಮ್ಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನು. ನೋಡಿ, ಇದು ತೋಳ್ಗೂ ಕೂಡ ನಾನೇ ಹಾಕ್ಕೊಂಡಿದ್ದೀನಿ. ಸಿಂಪಲಾಗಿ ಹೊಲ್ಸ್ಬಿಟ್ಟು ಈ ರೀತಿ ಲೇಸ್ನ ತಗೊಂಡು ಬಂದು ನಾನೇ ಹಾಕ್ಕೊಂಡಿದ್ದೆ. ಲೇಸ್ ಡಿಸೈನು ಅಷ್ಟೇ, ನಿಮ್ಗೆ ಯಾವ ಥರ ಬೇಕೋ ಸಿಗುತ್ತೆ, ತಗೊಂಡು ಬಂದು ನೀವೇ ಆರಾಮಾಗಿ ಕೈಯಲ್ಲೇ ಹೊಲಿಬೋದು, ತುಂಬ ಚೆನ್ನಾಗಿರುತ್ತೆ. ಈ ಥರ ಹೊಲ್ಕೊಂಡಿದ್ದೀನಿ. ಇದು ಡಿಸೈನ್ ಏನಿಲ್ಲ, ಸಿಂಪಲ್ ಬ್ಲೌಸ್. ಆ್ಯಂಡ್ ನೆಕ್ಸ್ಟ್ ಬಂದು ಈ ಸ್ಯಾರಿ. ಇದೆಲ್ಲ ನಾನೇ ತಗೊಂಡಿರೋ ಸೀರೆ. ಯಾವಾಗಾದ್ರೂ ನನಗಿಷ್ಟ ಆಯಿತು ಅಂದರೆ ತಗೊಳ್ತೀನಿ. ಇದು ನೋಡಿ, ಒಂಥರ ಪಿಂಕ್ ಆ್ಯಂಡ್ ಆರೆಂಜ್ ಮಿಕ್ಸ್ ಇದರಲ್ಲಿದೆ. ಬಾರ್ಡರ್ ಬಂದು ಪ್ಲೈನ್ ಇದೆ, ಕೆಳಗಡೆನೂ ಅಷ್ಟೇ ಪ್ಲೈನ್ ಇದೆ. ಆಮೇಲೆ ಇಲ್ಲಿ ನೋಡಿ ನವಿಲಿದೆ, ಉಲ್ಟಾ ತೋರಿಸ್ತಾ ಇದ್ದೀನಿ ರೀ ನಿಮಗೆ. ಆ ಈ ಕಡೆ ನೋಡಿ ನೋಡಿ ನವಿಲು ನವಿಲು ಅದ್ರ ಮೇಲೆಲ್ಲ ಸ್ಟೋನ್ ಇದೆ, ಈ ರೀತಿ ಬರುತ್ತೆ ಒಂಥರ. ಆ ಫುಲ್ ಸ್ಯಾರಿ ಇದೇ ಕಲರ್ ಇದೆ, ಆರೆಂಜು ಆರೆಂಜು ಆಮೇಲೆ ಪಿಂಕ್ ಎರಡು ಮಿಕ್ಸ್ ಕಲರ್ ಇದು. ಈ ಸೀರೆನೂ ಅಷ್ಟೇ ಕಲರ್ ನನಗಿಷ್ಟ ಆಗ್ಬಿಟ್ಟು ತಗೊಂಡಿರೋದು. ಇದಕ್ಕೆ ಬ್ಲೌಸ್ ಬಂದು ಇದಕ್ಕೆ ಬ್ಲೌಸ್ ಬಂದು ಈ ರೀತಿ ಹೊಲ್ಸ್ಕೊಂಡಿದ್ದೀನಿ ನೋಡಿ. ನಾನು ಇಲ್ಲಿಗೆ ಗ್ರೀನ್ ಕೊಟ್ಟಿದ್ದೀನಿ, ಯಾಕೆ ಗೊತ್ತಾ, ಈ ಸೀರೆ ಫುಲ್ ಒಂದೇ ಕಲರ್ ಇದೆ ನೋಡಿ, ಫುಲ್ ಒಂದೇ ಫುಲ್ ಒಂದೇ ಕಲರ್ ಇದೆ ಆ ಸೀರೆ. ಆ ಸೀರೆ ಫುಲ್ ಒಂದೇ ಕಲರ್ ಇರೋದ್ರಿಂದ ಬ್ಲೌಸೂನು ಸೇಮ್ ಒಂದೇ ಕಲರ್ ಆದ್ರೆ ಆ ಒಂದು ನೋಡಕ್ಕೆ ಚೆನ್ನಾಗಿ ಕಾಣಿಸೋದಿಲ್ಲ. ಅದಕ್ಕೆ ನಾನೇನ್ ಮಾಡಿದೀನಿ, ಅವ್ರಿಗೆ ಈ ಬ್ಲೌಸ್ನ ಈ ಡಿಸೈನ್ ನೆಕ್ ಡಿಸೈನ್ನ ಬೇರೆ ಕಲರ್ ಅಲ್ಲಿ ಹೊಲಿಯೋಕೆ ಹೇಳಿದ್ದೆ. ಯಾವ್ದಾದ್ರು ಅವ್ರ ಹತ್ರನೇ ಯಾವ್ದಾದ್ರು ಪೀಸ್ ಇರುತ್ತಲ್ಲ, ಆ ಪೀಸ್ನ ಹಾಕಿ ಗ್ರೀನ್ನ ಮ್ಯಾಚ್ ಮಾಡಿ ಹೊಲ್ಕೊಟ್ಟಿದ್ದಾರೆ ನೋಡಿ. ಆಮೇಲೆ ಇಲ್ಲಿ ಒಂದು ಇಲ್ಲೊಂದು ಡಿಸೈನ್ ಹಾಕ್ಸಿದ್ದೀನಿ, ಒಂದು ಸ್ಟಿಕ್ಕರ್ ತರ ನೋಡಿ, ಮಾವಿನಕಾಯಿ ಡಿಸೈನ್ ಅಲ್ಲಿ ಹಿಂದೆಗಡೆ ಈ ರೀತಿ ಈ ರೀತಿ ಡಿಸೈನ್ ಇಡ್ಸಿದ್ದೀನಿ. ಆಮೇಲೆ ತೋಳ್ ಬಂದು ಇಲ್ಲಿ ಒಂದು ರೌಂಡ್ ಓಪನ್ ಇದೆ, ಇಲ್ಲಿ ಶೋಲ್ಡರ್ ಹತ್ರ ನೋಡಿ ಈ ರೀತಿ ಓಪನ್ ಇರೋ ತರ ಡಿಸೈನ್ ಮಾಡಿಸಿದ್ದೀನಿ. ಇದನ್ನ ಫುಲ್ ಸ್ಯಾರಿ ಬ್ಲೌಸು ಎಲ್ಲ ಒಂದೇ ಕಲರಲ್ಲಿತ್ತು, ಅದಕ್ಕೆ ನಾನು ಇದಕ್ಕೆ ಈ ರೀತಿ ಒಂದು ಕಲರ್ ಚೇಂಜ್ ಮಾಡಿರೋದ್ರಿಂದ ಆ ಬ್ಲೌಸ್ ಲುಕ್ಕೇ ಚೇಂಜ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ನೆಕ್ಸ್ಟ್ ಸೀರೆ ಬಂದು ಈ ಸೀರೆ ಈ ಸೀರೆ ತುಂಬಾ ತೂಕ ಇದೆ. ಇದು ರೇಷ್ಮೆ ಸೀರೆ, ತುಂಬಾ ಅಂದ್ರೆ ತುಂಬಾ ತೂಕ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ. ಇದು ಇದು blue colour, blue green mix. ಇದು ಸೆರಗು ಈ ತರ ಇದೆ, ಬಾರ್ಡರ್ ಬಂದು ಈ ತರ ಇದೆ ನೋಡಿ. ಇದ್ರದ್ದು ಬ್ಲೌಸ್ ಅಷ್ಟೇ, ಇದ್ರದ್ದೇ ಬ್ಲೌಸ್ ಇರ್ಬೇಕು, ಅವಾಗ್ಲೇ ತೋರಿಸಿದ್ದು, ಅವಾಗ್ಲೇ ಅವಾಗೆ ತೋರ್ಸಿದ್ ಇದ್ರದ್ದೇ ಬ್ಲೌಸ್ ಅಂತ ಅನ್ಸುತ್ತೆ. ಹೌದು, ಇದೇ ತರ ಡಿಸೈನ್ ಇತ್ತಲ್ಲ, ಫಸ್ಟ್ ಒಂದು ಬ್ಲೌಸ್ ತೋರ್ಸಿದ್ನಲ್ಲ, ಆ ಇದ್ರದ್ದೇ ಆ ಬ್ಲೌಸು ಆ ತರ ಹೊಲ್ಕೊಂಡಿದೀನಿ. ಇದು ಮಾವಿನಕಾಯಿ ಡಿಸೈನು. ಆಮೇಲೆ ಈ ರೀತಿ ಸೆರ್ಗಿ ಈ ರೀತಿ ಇದೆ, ಈ ರೀತಿ ಮಾವಿನಕಾಯಿ ಡಿಸೈನ್ ಅಲ್ಲಿ ಇದೆ ಸೆರ್ಗು. ಚೆನ್ನಾಗಿದ್ಯಾ? ಕಾಮೆಂಟ್ ಮಾಡಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ, ಗ್ರ್ಯಾಂಡ್ ಆಗಿರುತ್ತೆ, ಉಟ್ಕೊಂಡಾಗ ತುಂಬಾ ಚೆನ್ನಾಗಿರುತ್ತೆ. ಈ ಸೀರೆ ಬಂದು ನನ್ನ ತಮ್ಮನ ಮದ್ವೆನಲ್ಲಿ ತಗೊಂಡಿದ್ದ ಸೀರೆ ಇದು. ನನ್ನ ತಮ್ಮನ ಮದ್ವೆಯಲ್ಲಿ ತಗೊಂಡಿದ್ದ ಸೀರೆ ಇದು. ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ. ಇದಕ್ಕೆ ಏನು ನಾನು ಕುಚ್ಚು ಏನು ಹಾಕಿಲ್ಲ, ನಾನೇ ಸುಮ್ಮನೆ ಈ ರೀತಿ ಗಂಟು ಹಾಕೊಂಡಿದ್ದೀನಿ. ನನ್ನ ತಮ್ಮನ ಮದ್ವೆಯಲ್ಲಿ ತಗೊಂಡಿದ್ದ ಸೀರೆ ಅದು. ಓಕೆನಾ ಫ್ರೆಂಡ್ಸ್? ಆ್ಯಂಡ್ ನೆಕ್ಸ್ಟ್ ಸೀರೆ ಬಂದು ಇದು ಲೈಟ್ ವೆಯ್ಟ್ ಸೀರೆ. ಆಮೇಲೆ ನೋಡಿ, ಇಲ್ಲಿಂದ ನೋಡಿದ್ರೆ ಇಲ್ಲಿಂದ ಕಾಣಿಸುತ್ತೆ. ನೆಟ್ ನೆಟ್ ಸ್ಯಾರಿ ಅಂತ ಹೇಳ್ತಾರಲ್ಲ, ಆ ತರ ಇದು ನೋಡಿ. ಫುಲ್ ಕಾಣಿಸುತ್ತೆ ನೋಡಿ, ಫುಲ್ ಕಾಣಿಸ್ತೀನಿ ನೋಡಿ ನಾನು, ಆ ತರ ಸೀರೆ. ಆದ್ರೆ ಈ ಸೀರೆ ಡಿಸೈನ್ ಎಲ್ಲ ನನಗೆ ತುಂಬಾ ಇಷ್ಟ ಆಯ್ತು ನೋಡಿ. ಈ ರೀತಿ ಇದೆ, ಚೆನ್ನಾಗಿದ್ಯಾ? ತುಂಬಾ ಚೆನ್ನಾಗಿದೆ. ಫುಲ್ ನೆಟ್ಟು, ಇದ್ರ ಒಳಗಡೆ ನಾವ್ ಏನ್ ಹಾಕ್ತಿವೋ ಎಲ್ಲ ಹಾಗೇನೆ ಕಾಣಿಸುತ್ತೆ. ಅದಕ್ಕೆ ಇದನ್ನ ಹಾಕಕ್ ಮುಂಚೆ ಇದಕ್ಕೆ ಮ್ಯಾಚಿಂಗ್ ಮ್ಯಾಚಿಂಗ್ ಇರೋದೇ ಹಾಕ್ಬೇಕು, ಅವಾಗ ಚೆನ್ನಾಗಿ ಕಾಣಿಸುತ್ತೆ. ಈ ಸೀರೆ ಕೂಡ ನನಗೆ ತುಂಬಾ ಇಷ್ಟ ಆಯ್ತು, ಉಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ಆ ಬ್ಲೌಸು, ಇದ್ರದ್ದು ಬ್ಲೌಸ್ ನೋಡಿ ಈ ರೀತಿ ಇದೆ. ಸಿಂಪಲ್ ಆಗಿ ಹೊಲ್ಸ್ಕೊಂಡಿದೀನಿ. ಸಿಂಪಲ್ ಸಿಂಪಲ್ ಅಂದ್ರೆ ನಂದು ಒಂದೇ ಡಿಸೈನ್ ಇರುತ್ತೆ ಯಾವಾಗ್ಲೂ. ಆ್ಯಂಡ್ ನೆಕ್ಸ್ಟ್ ಬಂದು ಈ ಸ್ಯಾರಿ. ನೆಕ್ಸ್ಟ್ ಬಂದು ಈ ಸ್ಯಾರಿ. ಇದ್ರಲ್ಲಿ ಬಾರ್ಡ್ರ್ ಎಲ್ಲ ಇಲ್ಲ, ಇದೇ ಬಾರ್ಡರ್ ನೋಡಿ ಚೆನ್ನಾಗಿದೆ. ಆರೆಂಜ್ ಮತ್ತೆ ಬ್ಲೂ ಕಲರ್ ಬಾರ್ಡರ್ ಇದೆ, ಲೈಟ್ ಆಗಿ ಚಿಕ್ಕದು. ತುಂಬಾ ಚೆನ್ನಾಗಿದೆ ಈ ಸೀರೆ ನೋಡಿ. ಈ ಸೀರೆನ ನಾನು ಇನ್ನೂ ಉಟ್ಕೊಂಡು ಇಲ್ಲ, ಬ್ಲೌಸೂನು ಹೊಲ್ಸಿಲ್ಲ. ಈ ಸೀರೆ ಬಂದು ನಮ್ಮ ಯಜಮಾನ್ರವರ ಫ್ರೆಂಡ್ ಗಿಫ್ಟ್ ಮಾಡಿದ್ದು. ಅದಕ್ಕೆ ಈ ಬ್ಲೌಸು ನಾನು ಇನ್ನೂ ಹೊಲ್ಸೇ ಇಲ್ಲ, ಹೊಲ್ಸಕ್ಕೆ ಟೈಮ್ ಬಂದಿಲ್ಲ. ಈ ಬ್ಲೌಸ್ ಹಾಗೆ ಹೇಗೆ ಕೊಟ್ಟಿದ್ರಲ್ಲ ಹಾಗೆ ಇಟ್ಟಿದ್ದೀನಿ, ಬಿಚ್ಚುನು ಕೂಡ ಇಲ್ಲ ನೋಡಿ. ಇವಾಗೆ ನಿಮಗೆ ಬಿಚ್ಚಿ ತೋರಿಸ್ತಾ ಇರೋದು. ಆಲ್ಮೋಸ್ಟ್ ಅವ್ರು ಕೊಟ್ಟು ತುಂಬಾನೇ ವರ್ಷ ಆಯಿತು, ಬಿಚ್ಚಿನೂ ಇಲ್ಲ ನಾನು, ಹಾಗೇನೆ ಇಟ್ಕೊಂಡಿದ್ದೀನಿ. ಇನ್ನ ಬ್ಲೌಸ್ ಹೊಲ್ಸಿಲ್ಲ. ಕೆಲವೊಂದು ಸೀರೆ ನಾನು ಬ್ಲೌಸ್ ಹೊಲ್ಸೋಕ್ಕೆಲ್ಲ ಹೋಗಲ್ಲ, ನನಗೆ ಇಂಟ್ರೆಸ್ಟ್ ಇರಬೇಕು ಆ ಸೀರೆನ ನಾನು ನಾಳೆ ಯಾವುದಾದ್ರೂ ಫಂಕ್ಷನ್ಗೆ ಹೋಗ್ದಾಗ ಅದೇ ಸೀರೆನ ನಾನು ಉಟ್ಕೋಬೇಕು ಅಂತ ಅನ್ಸಿದ್ರೆ ಮಾತ್ರ ಬ್ಲೌಸ್ ಹೊಲ್ಸ್ತೀನಿ, ಇಲ್ಲಾಂದ್ರೆ ಹೊಲ್ಸೋದಿಲ್ಲ ನಾನು. ನೆಕ್ಸ್ಟ್ ಬಂದು ಈ ಸೀರೆ. ಈ ಸೀರೆ ನೋಡಿ, ಇದು ನಮ್ಮಮ್ಮದು ಸೀರೆ. ಇದು ನಮ್ಮಮ್ಮ ಸೀರೆ, ನನ್ನ ಮದುವೆನಲ್ಲಿ ನಮ್ಮಮ್ಮ ತಗೊಂಡಿದ್ದ ಸೀರೆ ಇದು. ನನ್ನ ಬ್ಲೂ ಕಲರ್, ನಾನು ಗ್ರೀನ್ ಕಲರ್ ನಮ್ಮಮ್ಮ ತಗೊಂಡಿದ್ದು. ಈ ಸೀರೆ ತುಂಬಾ ಚೆನ್ನಾಗಿದೆ, ತುಂಬಾ ವೆಯ್ಟ್ ಇದೆ ಈ ಸೀರೆ. ಈ ಸೀರೆ ತಗೊಂಡು ಆಲ್ಮೋಸ್ಟ್ ಇಪ್ಪತ್ತು ವರ್ಷ ಆಯ್ತು. ನನ್ನ ಮದುವೆ ಆಗಿ ಇಪ್ಪತ್ತು ವರ್ಷ ಆಯ್ತು.
ಆಮೇಲೆ ಬ್ಲೌಸ್ ಬಂದು ಈ ರೀತಿ ಇದೆ ನೋಡಿ. ನಮ್ಮ ಅಮ್ಮದು ಬ್ಲೌಸ್ ಇದು. ಅವಾಗೆಲ್ಲ ತೋಳು ಉದ್ದ ಇಟ್ಟು ಇಲ್ಲೆಲ್ಲ ಬುಟ್ಟ ಇಡ್ತಾ ಇದ್ರಲ್ಲ, ಆ ಥರ ಬ್ಲೌಸು ಆ ಸೀರೆ ಇದು. ಅದನ್ನು ನಮ್ಮಮ್ಮನ ನೆನಪಿಗೆ ಹಾಗೆ ಇಟ್ಕೊಂಡಿದ್ದೀನಿ. And last but not the least ಅಂತಾರಲ್ಲ, ಆ ರೀತಿ ಇವಾಗ ಒಂದು ಸೀರೆ ತೋರಿಸ್ತೀನಿ ನೋಡಿ. ನೋಡಿ, ಹೆವಿ ಸೀರೆ ಇದು, ಎಲ್ಲೋ ಕಲರ್ ಸೀರೆ. ಈ ಸೀರೆನೂ ಅಷ್ಟೇ ನನಗೆ ಸಖತ್ ಅಂದ್ರೆ ಸಖತ್ತಾಗಿ ಕಾಣಿಸುತ್ತೆ. ಈ ಸೀರೆನೂ ನಾನು ಉಟ್ಕೊಂಡಿದ್ದೀನಿ, ಭೀಮ್ ಅಮಾವಾಸ್ಯೆಗೂ ಯಾವಾಗಲೂ ಉಟ್ಕೊಂಡಿದ್ದೀನಿ, ನನ್ನ ಚಾನಲಲ್ಲಿ ಇರ್ಬೋದು. ಈ ರೀತಿ ಇದೆ ನೋಡಿ. ಇದೆಲ್ಲ ಫುಲ್ ವರ್ಕ್ ಕೈಯಲ್ಲಿ ಮಿಷಿನಲ್ಲಿ ಮಾಡಿರೋ ವರ್ಕ್ ಇದು. ಆಮೇಲೆ ಇಲ್ಲಿ ಇಲ್ಲಿ ಫುಲ್ ಸ್ಯಾರಿಗೆ ಈ ರೀತಿ ಲೇಸ್ ಹಾಕಿದ್ದಾರೆ. ಈ ರೀತಿ ಎಲ್ಲ ಇದು ವರ್ಕ್ ಫುಲ್ ಸ್ಯಾರಿಗೆ ಈ ರೀತಿ ಬಾರ್ಡರ್ ವರ್ಕ್ ಕೊಟ್ಟಿದ್ದಾರೆ. ಆಮೇಲೆ ಕೆಳಗಡೆ ನೋಡ್ಬೋದು, ತುಂಬಾ ಹೆವಿ ಆಗಿದೆ ಇದು. ಎಷ್ಟ್ ಈ ಈ ಸೀರೆ ವೆಯ್ಟ್ ಇಲ್ಲ, ಇದಕ್ಕೆ ಮಾಡಿರೋ ಈ ಸೆರ್ಗ್ ಸೆರ್ಗಿರ್ಬೋದು, ಆಮೇಲೆ ಈ ಬಾರ್ಡರ್ ಇದೆಯಲ್ಲ, ಇದು ತುಂಬಾನೇ ವೆಯ್ಟ್ ಆಗಿದೆ. ಸ ಉಟ್ಕೊಂಡ್ರೇನೋ ಅಷ್ಟೇ ತುಂಬಾ ವೆಯ್ಟ್ ಆಗಿದೆ, ತುಂಬಾ ಚೆನ್ನಾಗಿದೆ ಸೀರೆ ಇದು ನೋಡಿ. ಇದು ಬ್ಲ್ಯಾಕ್ ಬಂದು ಒಳಗಡೆದಿದು ಫಾಲ್ಸ್ ಹಾಕಿರೋದು. ಈ ಸೀರೆ ಬಂದು ನಮ್ಮ ಅಕ್ಕ ನನಗೆ ಗಿಫ್ಟ್ ಕೊಟ್ಟಿರೋದು. ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ ಹೇಳಿ. ಈ ಸೀರೆನೂ ಅಷ್ಟೇ ನನಗೆ ತುಂಬ ಇಷ್ಟ ಆಯಿತು. ಇದಕ್ಕೆ ಬ್ಲೌಸ್ ಬಂದು ತೋರಿಸ್ತೀನಿ. ಇದಕ್ಕೆ ಬ್ಲೌಸ್ ಬಂದು ಇದು ಸಿಂಪಲ್ ಬ್ಲೌಸು. ಅದಕ್ಕೆ ಇದು ಆನ್ಲೈನಲ್ಲಿ ತಗೊಂಡಿರೋ ಬ್ಲೌಸ್. ಇದು ಆನ್ಲೈನಲ್ಲಿ ತಗೊಂಡಿರೋ ಬ್ಲೌಸು ಕರೆಕ್ಟಾಗಿ ಆಗುತ್ತೆ ಈ ಬ್ಲೌಸ್. ಓಕೆನಾ ಫ್ರೆಂಡ್ಸ್, ನೋಡಿದ್ರಲ್ಲ ನನ್ನ ಸೀರೆ ಕಲೆಕ್ಷನ್ ಹೇಗಿತ್ತು ಅಂತ ಹೇಳಿ. ಇವತ್ತು ನಾನು ಸ್ವಲ್ಪ ಸೀರೆ ಕಲೆಕ್ಷನ್ ತೋರಿಸಿದ್ದೀನಿ, ಇನ್ನೂ ಸ್ವಲ್ಪ ಜಾಸ್ತಿ ಸೀರೆ ಇದೆ, ಅದನ್ನ ನೆಕ್ಸ್ಟ್ ಯಾವಾಗ್ಲಾದ್ರೂ ತೋರಿಸ್ತೀನಿ ಟೈಮ್ ಇದ್ದಾಗ. ಇವತ್ತು ಟೈಮ್ ಇತ್ತು ಅಂತ ಹೇಳಿ ಒಂದ್ ಸ್ವಲ್ಪ ಸೀರೆನ ನಾನು ಯಾವ್ದ್ಯಾವ್ದು ನನಗೆ ರೆಗ್ಯುಲರ್ ಆಗಿ ಯೂಸ್ ಮಾಡೋಕ್ಕೆ ಇಟ್ಕೊಂಡಿದ್ದೀನೋ ಅದನ್ನ ತೋರಿಸಿದ್ದೀನಿ. ಇನ್ನೂ ಸ್ವಲ್ಪ ಸೀರೆಗಳಿದೆ, ಇನ್ನೂ ಸ್ವಲ್ಪ ಏನು ಜಾಸ್ತಿನೇ ಸೀರೆ ಇದೆ, ಅದನ್ನ ನೆಕ್ಸ್ಟ್ ಇನ್ನೊಂದ್ಸತಿ ಯಾವಾಗ್ಲಾದ್ರೂ ವಿಡಿಯೋ ಮಾಡಾಕ್ತೀನಿ. ಈ ವಿಡಿಯೋ ತುಂಬಾ ಲೆಂತಿ ಆಗೋಯ್ತು, ಈ ವಿಡಿಯೋನೇ ಎರಡು ಪಾರ್ಟ್ ಅಲ್ಲಿ ಹಾಕ್ಬೇಕು ಅಂತ ಅನ್ಸುತ್ತೆ. ಓಕೆನಾ ಫ್ರೆಂಡ್ಸ್, ನಾನು ನಿಮಗೆ ಇವಾಗ ಸದ್ಯಕ್ಕೆ ನನ್ನ ಕೈಯಲ್ಲಿ ಎಷ್ಟಾಯ್ತೋ ಅಷ್ಟು ಸೀರೆನ ತೋರಿಸಿದ್ದೀನಿ.
ಇನ್ನು ಮಿಕ್ಕಿದ ಸೀರೆನೆಲ್ಲ ಇನ್ನೊಂದು ಸತಿ ಯಾವಾಗಲಾದರೂ ವಿಡಿಯೋ ಮಾಡಿ ಹಾಕ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ನಾನು ತೋರಿಸಿರೋ ಸೀರೆನಲ್ಲಿ ಯಾವ ಕಲರ್ ಸೀರೆ ನಿಮಗೆ ಇಷ್ಟ ಆಯಿತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ. ಯಾವ ಬ್ಲೌಸ್ ಡಿಸೈನ್ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿ. ನಾನಿವಾಗ ತೋರಿಸಿರೋ ಸೀರೆನಲ್ಲಿ ಅಷ್ಟೇನು ಡಿಸೈನ್ ಬ್ಲೌಸಸ್ ಇರಲಿಲ್ಲ. ಡಿಸೈನ್ ಬ್ಲೌಸ್ ಇರೋದೆಲ್ಲ ಮೇಲ್ಗಡೆ ಎತ್ತಿಟ್ಬಿಟ್ಟಿದ್ದೀನಿ. ಅದು ಇನ್ನೊಂದ್ಸತಿ ಯಾವಾಗಾದರೂ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಓಕೆನಾ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದರ ನೋಟಿಫಿಕೇಶನ್ ನಿಮಗೆ ಮೊದಲೇ ಬರುತ್ತೆ. ನನ್ನ ವಿಡಿಯೋನ ಆವಾಗ ನೀವು ಮೊದಲೇ ನೋಡ್ಬೋದು. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರಿಗೆಲ್ಲ thank you so much ಅಂತ ಹೇಳ್ತಾ, ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಾನು ಮಾಡಿರೋ ಈ ಸೀರೆ ಕಲೆಕ್ಷನ್ ನಿಮಗೆ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳೋದು ಮಾತ್ರ ಮರಿಬೇಡಿ. ಓಕೆನಾ ಫ್ರೆಂಡ್ಸ್, ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.